ಬೈಪಾಸ್ ಅಲ್ಲಿ ಅವಾಯ್ಡ್ ಮಾಡಿ ಆ ಕಡೆ.
ಬಾಯಿ ಬಿಡ್ರ, ಏನೋ ಬಾಯಿಗೆ ಬಿಡ.
ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ. ಜಿಂದಾಬಾದ್, ಜಿಂದಾಬಾದ್.
ಸಪೋರ್ಟ್ ಮಾಡೋದು ನೋಡ.
ನೀವು ಮಾತ್ರ ಇಲ್ಲಿರೋದು, ನೀವು ಮಾತ್ರ ಇಲ್ಲಿರೋದು ಬೇಡ. ಬಸ್ ಕಳಿಸಿ, ಬಸ್ ಕಳಿಸಿ ಅವ್ರನ್ನ. ಬಸ್ ಅವ್ರನ್ನ ಕಳಿಸಿ. ಅಲ್ಲ, ಅಲ್ಲ, ಬಸ್ ಕಳಿಸಿ. ಕಳಿಸಿ ನೀವು. ಏ, ಬಸ್ ಅವ್ರನ್ನ ಕಳಿಸಿ, ಕಳಿಸಿ ಅವ್ರನ್ನ. ಕಳಿಸಿ. ಬಸ್ ಕಳಿಸಿ. ನಿಮ್ಗೆ ಹೇಳ್ತಾ ಇಲ್ಲ ನಾನು. ನಿಮ್ಗೆ ಹೇಳ್ತಾ ಇಲ್ಲ, ನಿಮ್ಗೆ ಹೇಳಲ್ಲ.
ರಬ್ ಮಾಡಬೇಡಿ.
ಬಸ್ ಕಳಿಸ್ರಿ ಇಲ್ಲಿ.
ರಬ್ ಮಾಡಬೇಡಿ.
ಇಲ್ಲಿಂದ ಕಳಿಸಿ. ಇಲ್ಲಿಂದ ಕಳಿಸಿ. ನಿಮ್ಮ ಹತ್ರ ಪಾಠ ಕಲಿಬೇಕಾಗಿಲ್ಲ ನಾವು. ಏ, ಬಸ್ ಕಳಿಸಿ. ಕಳಿಸಿ. ಕಳಿಸಿ ಬಸ್. ಬಸ್ ಕಳಿಸಿ ಅವ್ರನ್ನ. ಕಳಿಸಿ ಅವ್ರನ್ನ. ಬಸ್ ಕಳಿಸ್ರಿ ಅವ್ರನ್ನ. ಸುಮ್ಮನೆ ಇರೋಣ. ಪೊಲೀಸ್ ಸಹಕರಿಸ್ತಾ ಈಗ ನೀನು ಒಂದೆರಡು ನಿಮಿಷ ಸುಮ್ಮನೆ ಇರ್ತೀವಿ.
5 ನಿಮಿಷ ಟೈಮ್ ಕೊಟ್ಟು ಡೈವರ್ಟ್ ಮಾಡ್ತೀವಿ. ಡೈವರ್ಟ್ ಮಾಡ್ತೀವಿ.
ಎಲ್ಲ ಪೊಲೀಸ್.
ನಾವು ಕೋಲಾರ ಜಿಲ್ಲೆಯನ್ನು ಬಂದ್ ಮಾಡ್ತಾ ಇದ್ದೀವಿ. ಇದಕ್ಕೊಂದು ಏನೋ ಬೂಟಾಟಿಕೆಯಾಗಿ ನಾವು ಮಾಡ್ತಾ ಇಲ್ಲ. ಈ ದೇಶಕ್ಕೆ ಲಕ್ಷಾಂತರ ಜನರು ತ್ಯಾಗ ಮಾಡಿ ಆ ಎಲ್ಲ ಸಾವು ನೋವುಗಳ ಇಡಿಯಲ್ಲಿ ಹುಟ್ಟಿ ಬಂದಂಥದ್ದು ಈ ಕಾನ್ಸ್ಟಿಟ್ಯೂಷನ್. ಸುಮ್ಮನೆ ಹುಟ್ಟಿ ಬಂದಿಲ್ಲ. ಎಲ್ಲ ನೋವುಗಳನ್ನು ನಿವಾರಣೆ ಮಾಡ್ತಕ್ಕಂಥ ಕಾನ್ಸ್ಟಿಟ್ಯೂಷನನ್ನು ನಾವು ಅಳವಡಿಸ್ಕೊಂಡು ಅದರ ಅಡಿಯಲ್ಲಿ ನಡೀತಾ ಇರುವಾಗ ಆ ಕಾನ್ಸ್ಟಿಟ್ಯೂಷನ್ನೇ ಬೇಡ ಅಂತಂದರೆ ಮತ್ತೆ ನಮ್ಮ ಸಾವು ನೋವುಗಳು ಇವೆಲ್ಲ ಆಗಬೇಕಾ? ಯಾರು ತ್ಯಾಗ ಮಾಡಿದಾರೋ ಅವ್ರು ಎದ್ದು ಬಂದು ಮತ್ತೆ ಇದನ್ನು ಕಾಪಾಡಬೇಕಾ? ಈಗ ಇರ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಈ ಕಾನ್ಸ್ಟಿಟ್ಯೂಷನ್ ಉಳಿಸ್ಬೇಕಾಗಿರೋದು, ಈ ದೇಶವನ್ನು ಉಳಿಸ್ಬೇಕಾಗಿರೋದು. ಯಾವ ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ನಾವು ಯಾರು ಹೋಗಲ್ಲ. ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ಯಾರೇ ಬಂದರೂ ಸಹಿಸುವುದಿಲ್ಲ. ಆ ದಿಕ್ಕಿನಲ್ಲಿ ನಾವು ಈ ಬಂದನ್ನು ಮಾಡ್ತಾ ಇದ್ದೀವಿ. ಈ ಬಂದಿಗೆ ಎಲ್ಲ ಜನರು ಸಹಕರಿಸಬೇಕು. ನಿಮ್ಮೆಲ್ಲರ ಬಂದ್ ಇದು, ನಿಮ್ಮ ಕಾನ್ಸ್ಟಿಟ್ಯೂಷನ್ ಇದು, ನಿಮ್ಮ ಬದುಕಿನ ಬಗ್ಗೆ ಇರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಇದು. ಈ ಕಾನ್ಸ್ಟಿಟ್ಯೂಷನ್ ನಾವೆಲ್ಲರೂ ಕಾಪಾಡದೇ ಇದ್ರೆ ಹೋಗುತ್ತೆ. ಆದ್ರಿಂದ ಏನು ಕಾನ್ಸ್ಟಿಟ್ಯೂಷನ್ ಮೀರಿ, ಕಾನೂನನ್ನು ಮೀರಿ ಇವತ್ತು ಸುಪ್ರೀಂ ಕೋರ್ಟಲ್ಲಿ ಬೂಟನ್ನು ಎಸೆದಿದ್ದಾನೋ ಅವನ್ನ ಅರೆಸ್ಟ್ ಮಾಡಬೇಕು, ಅವನ್ನ ಹೊರಗಡೆ ಬಿಡಬಾರ್ದು. ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಎಲ್ಲರನ್ನ ಅಬ್ಸರ್ವೇಷನ್ ಮಾಡಬೇಕಾಗುತ್ತೆ. ಕಾನ್ಸ್ಟಿಟ್ಯೂಷನ್ ವಿರುದ್ಧವಾಗಿ ನಡೀತಕ್ಕಂಥ ಯಾವುದೇ ಚಟುವಟಿಕೆಯನ್ನ ಬ್ಯಾನ್ ಮಾಡಬೇಕಾಗುತ್ತೆ. ಆ ದಿಕ್ಕಿನಲ್ಲಿ ನಮ್ಮ ಬಂದಿಗೆ ನೀವೆಲ್ಲರೂ ಜೀವ ತುಂಬಬೇಕು, ಈ ಬಂದನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಡಾಕ್ಟರ್ ಬಾಬಾ ಸಾಹೇಬ್.
ಇವತ್ತಿನ ದಿನ ಕೋಲಾರ ಜಿಲ್ಲೆ ಎಲ್ಲ ತಾಲೂಕುಗಳಿಂದ ಬಂದ್ ಮಾಡ್ತಾ ಇದ್ದೀವಿ. ಯಾಕೆ ಬಂದ್ ಮಾಡ್ತಾ ಇದ್ದೀವಿ ಅನ್ನೋದು ನಾಗರಿಕ ಬಂಧುಗಳಿಗೆ ಗೊತ್ತಾಗಬೇಕಾಗಿದೆ. ಭಾರತ ದೇಶದ ಅತ್ಯುನ್ನತ ಶ್ರೇಷ್ಠವಾದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಬಿ.ಆರ್. ಗವಾಯ್ರವರ ಮೇಲೆ ಒಬ್ಬ 71 ವರ್ಷ ವಯಸ್ಸಿನ ರಾಕೇಶ್ ರಾಜೇಶ್, ಅವನು ರಾಕೇಶ್ ಅಲ್ಲ, ಅವನು ರಾಕ್ಷಸ. ಅವನು ಮನುಷ್ಯನೇ ಅಲ್ಲ, ಅವನು ರಾಕ್ಷಸ. ಅಂತ ವ್ಯಕ್ತಿ ಶೂನಲ್ಲಿ ಹಾಕಿದ್ದಾನೆ, ಹಲ್ಲೆ ಮಾಡಿದ್ದಾನೆ.
ಅಂಥವರನ್ನ ಇವತ್ತು ಭಾರತ ದೇಶದಿಂದ ಗಡಿಪಾರು ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ತಾಲೂಕು, ಮುಳಬಾಗಿಲು ತಾಲೂಕಿನಿಂದ ಒಕ್ಕೂರಿನಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂತಂದ್ರೆ ಇವತ್ತು ಜಾತಿವಾದಿಗಳು, ಮನುಸ್ಮೃತಿಗಳು ಭಾರತ ದೇಶದಲ್ಲಿ ಉಸಿರಾಡಕ್ಕೆ ಕೂಡ ಬಿಡ್ತಾ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಅವ್ರನ್ನ, ಈಗ ಗವಾಯಿ ಅವರ ಮೇಲೆ ಅಲ್ಲ ಹಲ್ಲೆ ಮಾಡಿರೋದು, ಭಾರತ ದೇಶದ ಸಂವಿಧಾನದ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ಆತ್ಮೀಯ ಬಂಧುಗಳೇ, ಇಂದು ಕೋಲಾರ ಜಿಲ್ಲಾದ್ಯಂತ ಏನು ಸ್ವಯಂ ಪ್ರೇರಿತ ಬಂದನ್ನ ಆಚರಿಸ್ತಾ ಇದ್ದೀವಿ. ಸೊ ಇದಕ್ಕೆ ಸಾರ್ವಜನಿಕರು ಸಹಕಾರ ನೀಡಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ, ಜನಪರ ಸಂಘಟನೆಗಳ ಹೋರಾಟಕ್ಕೆ. ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶಿವೆಸ್ತಂತ ಕಿಡಿಗೇಡಿ ರಾಕೇಶ್ ಕಿಶೋರ್ನಿಗೆ, ರಾಕೇಶ್ ಕಿಶೋರ್ನಿಗೆ. ಬಂಧುಗಳೇ, ಏನಿವತ್ತು ಇಡೀ ಕೋಲಾರ ಜಿಲ್ಲೆಯಾದ್ಯಂತ ಆರು ತಾಲೂಕುಗಳಲ್ಲಿ ಇವತ್ತು ದೆಹಲಿಯ ಸುಪ್ರೀಂ ಕೋರ್ಟಿನ ಒಂದು ಮುಖ್ಯ ನ್ಯಾಯಮೂರ್ತಿಗಳಾದಂತಹ ಗವಾಯಿ ಸಾಹೇಬರ ಮೇಲೆ ಒಂದು ರಾಕೇಶ್ ಕಿಶೋರ್ ಎಂಬ ವಕೀಲ ತನ್ನ ಕಿಡಿಗೇಡಿತನ ಹಲ್ಲೆ ಮಾಡಿರ್ತಕ್ಕಂಥ ಹಲ್ಲೆಕೋರ ಏನಿವತ್ತು ಇಡೀ ದೇಶದಲ್ಲಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ದಾನೆ. ಈ ಬೆಂಕಿ ಹಚ್ಚತಕ್ಕಂಥ ಕೆಲಸ ಏನಂತಂದ್ರೆ, ಜನರು ಶಾಂತಿಯುತವಾಗಿರಬಾರ್ದು, ಇವರನ್ನ ನಿದ್ದೆ ಕೆಡಿಸಬೇಕು, ದೇಶವನ್ನ ಅಲ್ಲೋಲ ಕಲ್ಲೋಲ ಮಾಡಬೇಕು ಅನ್ನೋದೇ ಅವನ ಮುಖ್ಯ ಉದ್ದೇಶ ಆಗಿರ್ತದೆ. ಅಂತ ಒಂದು ಇದರಲ್ಲಿ ಇವತ್ತು ಏನು ಇವತ್ತು ಮೊಟ್ಟ ಮೊದಲಿಗೆ ನಾವು ಕೋಲಾರ ಜಿಲ್ಲೆಯನ್ನ ಬಂದ್ ಮಾಡಿ, ಬಂದ್ ಮುಖಾಂತರ ನಾವು ತಿಳಿಸ್ತಾ ಇದ್ದೇವೆ. ಈ ರಾಕೇಶ್ ಕಿಶೋರ್ ಎಂಬ ವಕೀಲ ಏನಿದ್ದಾನೆ, ಅವನು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಎಲ್ಲ ಹಲ್ಲೆ ಮಾಡಿರ್ತಕ್ಕಂಥದ್ದು ಈ ದೇಶದ ಪ್ರತಿ ಪ್ರಜೆ ಮೇಲೆ ಅಂತ ಕೂಡ ನಾವು ಇವತ್ತು ಭಾವಿಸ್ಬೇಕಾಗ್ತದೆ. ಯಾಕೆ ಅಂತಂದ್ರೆ, ನ್ಯಾಯ ಕೊಡ್ತಕ್ಕಂಥ ಒಂದು ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಈ ರೀತಿ ಒಂದು ಹಲ್ಲೆಗಳು ನಡೆದಾಗ ಸಾಮಾನ್ಯ ಜನರ ಮೇಲೆ ಯಾವ ರೀತಿ ದಬ್ಬಾಳಿಕೆ ಇರ್ತದೆ ಅನ್ನೋದನ್ನು ಕೂಡ ಜನ ಅರ್ಥ ಮಾಡ್ಕೊಬೇಕು. ಇಂಥ ಒಂದು ಘಟನೆಗಳನ್ನ ಖಂಡಿಸಿ, ಇಂಥ ಒಂದು ಹಲ್ಲೆಕೋರರನ್ನ ಖಂಡಿಸಿ, ಸಂವಿಧಾನದ ಮೇಲೆ ಆಗಿರ್ಬೋದು, ಒಂದು ನ್ಯಾಯಮೂರ್ತಿಗಳ ಮೇಲೆ ಆಗಿರ್ಬೋದು, ಈ ದೇಶದ ಅಂಬೇಡ್ಕರ್ ಮೇಲೆ ಆಗಿರ್ಬೋದು, ಮುಖ್ಯ ಒಂದು ಮಹನೀಯರು ಯಾರಿರ್ತಾರೋ, ಯಾವುದೇ ಸಮುದಾಯ ಆಗಿರ್ಬೋದು, ಆ ಸಮುದಾಯದ ಒಂದು ಮಹನೀಯರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಬುದ್ಧಿಜೀವಿಗಳು ಅನ್ಸ್ಕೊಂಡಿರ್ತಕ್ಕಂಥವ್ರು, ವಿಚಾರವಂತರು ಅನ್ಸ್ಕೊಂಡಿರ್ತಕ್ಕಂಥವ್ರು, ಯಾರ ಮೇಲೆ ಹಲ್ಲೆಗಳಾದ್ರೂ ಕೂಡ ಈ ರೀತಿ ಈ ಘಟನೆಗಳು ನಡೆದಾಗ ಈ ಹೋರಾಟಗಾರರು ಇಂಥ ಒಂದು ಘಟನೆಗಳನ್ನ ಖಂಡಿಸ್ತೀವಿ. ಕಡಾಖಡ್ಡಾಯವಾಗಿ ಖಂಡಿಸುವಂತ ಒಂದು ವ್ಯವಸ್ಥೆ 73 ದಶಕದಿಂದ ಈ ದೇಶದಲ್ಲಿ ಬಂದಿದೆ ಅಂತ ಒಂದು ವಿಚಾರದಲ್ಲಿ ಇವತ್ತು ನಾವು ಹೇಳ್ತಾ ಇದ್ದೀವಿ. ಆ ರಾಕೇಶ್ ಕಿಶೋರ್ ಎಂಬ ಕಿಡಿಗೇಡಿಯನ್ನ ಈ ಕೂಡಲೇ ಬಂಧಿಸಿ ಅವನ ಈ ದೇಶದಿಂದ ಗಡೀಪಾರು ಮಾಡಬೇಕು ಅಂತ ಹೇಳಿ ಒತ್ತಾಯಿಸ್ತಾ.
ಮಧ್ಯಪ್ರದೇಶ ವಕೀಲ
ಸಹಕಾರ ನೀಡಬೇಕು ದಯವಿಟ್ಟು.
ಮತ್ತೆ ಏನು ಈ ಒಂದು ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಂತ ಕಿಡಿಗೇಡಿಯ ಪರವಾಗಿ ಈ ಒಂದು ರಾಜ್ಯದ IPS ಅಧಿಕಾರಿ, ನಿವೃತ್ತ ಅಧಿಕಾರಿಯಾದಂತಹ ಭಾಸ್ಕರ್ ರಾವ್ ಅನ್ನೋರು ಕೂಡ ಅವ್ರಿಗೆ ಸಾಥ್ ಕೊಡ್ತಕ್ಕಂಥ ಮಾತುಗಳನ್ನ ಮಾತಾಡಿದ್ದಾರೆ. ಅವ್ರ ಮೇಲೇನೂ ಸಹ ಒಂದು ದೇಶದ್ರೋಹ ಪ್ರಕರಣದ ಅಡಿಯಲ್ಲಿ ಕೇಸ್ ದಾಖಲಾಗಬೇಕು. ಮತ್ತೆ ಏನು ಮಿಶ್ರಾ ಅಂತೇಳಿ ಹೊರ ಕಂಟ್ರಿಯ ಅನಿಲ್ ಮಿಶ್ರಾ, ಮಧ್ಯಪ್ರದೇಶದ ಅನಿಲ್ ಮಿಶ್ರಾ ಅನ್ನೋರು ಕೂಡ ಈ ಒಂದು ಇದರಲ್ಲಿ ಭಾಗಿಯಾಗಿದ್ದಾರೆ. ಅವ್ರ ಮೇಲೇನೂ ಸಹ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತೇಳಿ ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಕಡಾಖಡ್ಡಾಯವಾಗಿ ಖಂಡಿಸ್ತಾ ಇದ್ದೇವೆ. ಜಿಂದಾಬಾದ್, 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 ಜಿಂದಾಬಾದ್.